ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಕ್ರಾಂತಿಯೋಗಿ, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವ, ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ನೀಡಿರ್ತಕ್ಕಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಈ ಮುಂಜಾನೆಯ ಸರ್ವರಿಗೂ ಶರಣ. ಒಂದು ಮಹಾತ್ಮ ಬಸವಣ್ಣನವರ ವಚನ. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೇ ಮೊದಲು. ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮ ದೇವ. इस वचन का भावार्थ, आज देश के अंदर जो झूठा भगवानों का जो प्रचार किया जा रहा है, उन लोगों का इतिहास उस ज़माने में क्या किए थे, वो सब इस वचन के अंदर आप लोग समझ सकते हैं. ಇನ್ನೊಂದು ಬಸವಣ್ಣನವರ ವಚನ. ಬ್ರಹ್ಮ ಪದವಿಯನ್ವಲ್ಲೆ, ವಿಷ್ಣು ಪದವಿಯನ್ವಲ್ಲೆ, ರುದ್ರ ಪದವಿಯನ್ವಲ್ಲೆ, ಎನಗೆ ಮತ್ಯಾವ ಪದವಿಯೇ ಒಲ್ಲೆನಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ.
ये जितने भी जो देवता, देवी देवता बनाया गया है, उन लोगों का इतिहास क्या था, समाज का भलाई क्या किए थे, वो पूरे महात्मा बसवन्ना जी ने उसके बारे में सब समझकर उनका विचारधारा से देश का जनता को किसी को भला नहीं हो सकता, किसी को भी भला नहीं हो सकता, <clears throat> क्योंकि उन लोगों ने कुछ भी मेहनत नहीं किया, उत्पादक वर्ग नहीं थे। जो चार वर्ण बनाकर, चार पांच वर्ग, ब्राह्मण्य, क्षत्रिय, वैश्य, शूद्र, पंचम, ऐसा बनाकर इन लोगों को, नीचे के लोगों को दबा के रखकर उनके ऊपर शोषण किया गया। सो इतिहास महात्मा बसवन्ना जी समझ कर ही ये सारे ज़रूरत नहीं है भाई। हमारे एक सृष्टि का मालिक का बारे में, हम दुनिया का मालिक कौन है, ಈ ಜಗತ್ತಿನ ದೇವರು ಯಾರು, ಈ ಜಗತ್ತನ್ನು ನಡೆಸ್ತಕ್ಕಂಥವ್ರು ಯಾರು, ನಾವು ಯಾರಿಂದ ಹುಟ್ಟಿ ಬಂದಿದ್ದೀವಿ, ನಮ್ಮ ಒಳಗಡೆ ಯಾರಿದ್ದಾರೆ, ನಮಗೆ ಈ ಅನ್ನ, ನೀರು, ಗಾಳಿ, ಬೆಳಕನ್ನು ಕೊಡ್ತಕ್ಕಂಥ ದಾತ ಯಾರು, ಈ ತತ್ವದ ಬಗ್ಗೆ ತಿಳಿಸಿದವರು ನಮ್ಮ ಅಣ್ಣ ಬಸವಣ್ಣನವರು. ಅದಕ್ಕೆ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಇದು. ಆ ಕಾರಣಕ್ಕಾಗಿಯೇ ಇವತ್ತ ವಚನಗಳನ್ನು ಓದಬೇಕು. ಯಾರು ದೇಶದ ಭಕ್ತಿ ಇದ್ದಾರೆ, ದೇಶಭಕ್ತರಿದ್ದಾರೆ, ಯಾರು ದೇಶದ್ರೋಹಿಗಳಿದ್ದಾರೆ ಅಂತದನ್ನು ಅರಿತುಕೊಳ್ಳಬೇಕಾದರೆ ಶರಣರ ವಚನಗಳನ್ನು ಓದಿದರೆ ಮಾತ್ರ ನಿಮ್ಮೆಲ್ಲರಿಗೂ ನಿಜವಾಗಿರ್ತಕ್ಕಂಥ ಜ್ಞಾನ ಪಡೆಯಲು ಸಾಧ್ಯವಿದೆ. ಇನ್ನೊಂದು ಬಸವಣ್ಣನವರ ವಚನ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರುಗಳೂ ದೇವರಲ್ಲ. ಶೇತ, ಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದವುಗಳಲ್ಲಿ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ. ಕೊನೆಯದಾಗಿ ಹೇಳುತ್ತಾರೆ ಬಸವಣ್ಣನವರು, ತನ್ನ ತಾನು ಅರಿತು, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ. ಇದನ್ನು ಯಾಕೆ ಕೊಟ್ಟಿದ್ದಾರೆಂದರೆ, ಇದು ಒಂಥರ ಯಾವ ಒಂದು ಲಗ್ನವಾದ ನಂತರ ಹೆಂಡತಿಯ ಕೊರಳಲ್ಲಿ ಮಂಗಳಸೂತ್ರ ಕಟ್ಟಿಕೊಂಡಾಗ ಆಕೆಗೆ ಗಂಡ ಒಬ್ಬನೇ, ಹೆಂಡತಿಗೆ ಗಂಡ ಒಬ್ಬನೇ, ಗಂಡನಿಗೆ ಹೆಂಡತಿ ಒಬ್ಬಕಿನೇ. ಈ ಥರ ಬರೆದಿರ್ತಕ್ಕಂಥ ವಚನಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇವತ್ತೇನು ದೇಶದಲ್ಲಿ ಏನು ನಡೀತಾ ಇದೆಯಲ್ಲ ಎಲ್ಲ ಕಡೆ, ಈ ಎಲ್ಲ ಗೊಂದಲಕ್ಕೆ ನಿವಾರಣೆ ಒಂದೇ ಒಂದಿದೆ, ಪರಿಪೂರ್ಣವಾಗಿರ್ತಕ್ಕಂಥ ತತ್ವ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದಿಂದ ಮಾತ್ರ ಈ ಎಲ್ಲ ಈ ಮನುವಾದಿಗಳ ವಿಚಾರಧಾರೆಗಳು, ಈ ಕುತಂತ್ರವಾದಿಗಳ ಅಟ್ಟಹಾಸ ಆಟೋಮೆಟಿಕ್ ಬಂದಾಗುತ್ತವೆ. ತನ್ನ ತಾನರಿತು ತಾನಾರೆಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ. ಏನು ಈ ಬ್ರಹ್ಮಾಂಡ ಎಲ್ಲವೂ ಕೂಡ ಚೇತನಾಮಯವಾಗಿದೆ. ನಾವು ಬೇರೆ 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 ಅಲ್ಲಿ ಇಲ್ಲಿ ಏನು ಮಾಡ್ಲಕ್ಕೆ ಹೇಳಿದಾರಲ್ಲ ಈ ಕುತಂತ್ರವಾದಿಗಳು, ಈ ಪಾಪಿಯ ಧನವನ್ನು ಕೊಟ್ಟು ಇವತ್ತು ಯುವಕರ ಕೈಯಲ್ಲಿ ಇಂಥ ಹಲವು ದೈವಗಳನ್ನು ಸೃಷ್ಟಿಸಿ ಆ ದೈವಗಳಿಂದ ಕೋಟಿಗಟ್ಟಲೆ ದುಡ್ಡು ಬಂದಿದ್ದನ್ನು ತೆಗೆದುಕೊಂಡು ಆ ಪಾಪಿಯ ಧನವನ್ನು ಯುವಕರ ಖರ್ಚು ಮಾಡಿ ಇವತ್ತು ದೇಶಾದ್ಯಂತ ಗೊಂದಲವನ್ನು ಸೃಷ್ಟಿ ಮಾಡುತ್ತಿದೆ ಈ ಮನುವಾದಿ, ಈ ಕುತಂತ್ರವಾದಿ, ಈ ಷಡ್ಯಂತ್ರವಾದಿ, ಈ ದೇಶದ್ರೋಹಿಗಳು. ಆದ್ದರಿಂದ ನನ್ನಲ್ಲಿ ಇವತ್ತ 97% ಎಲ್ಲರೂ ಕೂಡಿ ಕಟ್ಟಿದ ಧರ್ಮ ಅನುಭವ ಮಂಟಪ ಧರ್ಮ, ಲಿಂಗ ಆಯತ ಧರ್ಮ. ಇವತ್ತು 3% ಜನ ದೇಶಾದ್ಯಂತ ಜಗಳ ಹಚ್ತಾ ಇದ್ದಾರೆ, ಏನು ಬೆಂಕಿ ಹಚ್ತಾ ಇದ್ದಾರಲ್ಲ, ಇವರೆಲ್ಲ ಇವರ ಅಹಂಕಾರವನ್ನು ತೆಗೆಯುವ ಸಲುವಾಗಿ ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ವಚನಗಳನ್ನು ಓದಿರಿ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು, ಬುದ್ಧ ವಿಹಾರಗಳನ್ನು ಮಾಡಿಕೊಂಡು ನೀವೆಲ್ಲರನ್ನ ಜ್ಞಾನಿಗಳನ್ನಾಗಿರಿ. ಈ ನೀವು ನಿಜವಾಗಿರ್ತಕ್ಕಂಥ ಈ ದೇಹವೆಂಬ ದೇವಸ್ಥಾನದ ಜ್ಞಾನಿಗಳಾಗಿ ಬಿಟ್ಟರೆ ಇವರು ಎಲ್ಲ ಕೆಟ್ಟ ಜನರಿಂದ ಲೂಟಿ ಮಾಡ್ತಕ್ಕಂಥ ದೇವರ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ, ಏನು ಜಾತಿ ಹೆಸರ ಮೇಲೆ ಬೆಂಕಿ ಹಚ್ತಾ ಇದ್ರಲ್ಲ ಈ ಮಹಾ ದೇಶದ್ರೋಹಿಗಳು, ಇವರೆಲ್ಲ ಕಾರ್ಯಗಳನ್ನು ನಿಲ್ಲಬೇಕಾದರೆ ನೀವು ದೇವರನ್ನು ಹುಡುಕಲು ಎಲ್ಲಿಗೂ ಹೋಗಬೇಕಾಗಿಲ್ಲ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿಯೇ ನೀವು ಬಸವ ಮಂಟಪಗಳು, ಅನುಭವ ಮಂಟಪಗಳು, ಬುದ್ಧ ವಿಹಾರಗಳು ಏನು ಸ್ಥಾಪನೆ ಮಾಡಿಕೊಂಡು ಆರಾಮಾಗಿ ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯವೆಂದು ನಿಶ್ಚಿಂತವಾಗಿ ಬದುಕಲು ಬರುತ್ತದೆ. ಸಾಕು. ಇಷ್ಟು ಮಾಡ್ತಾ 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 ದೇಶದ ಜನ ಎಲ್ಲ ಹೋದರೆ ಇವತ್ತೇನು ನಡೀತಾ ಇದೆಯಲ್ಲ ಈ ದೇಶದಲ್ಲಿ ಕೆಟ್ಟ ವ್ಯವಸ್ಥೆ ಎಲ್ಲವೂ ಕೂಡ ಆಟೋಮೆಟಿಕ್ ನಿಂತು ಹೋಗಿ ಬಿಡುತ್ತದೆ ಎಂದು ನಾನು ಗ್ಯಾರಂಟಿಯೊಂದಿಗೆ ಹೇಳ್ತಾ, ತಮ್ಮೆಲ್ಲರಿಗೂ ನಿಜಕ್ಕೂ ಮನಸ್ಸಿಗೆ ತಟ್ಟಿದೆ ಆದರೆ, ನಿಮ್ಮ ಹೃದಯಕ್ಕೆ ತಟ್ಟಿದೆ ಆದರೆ, ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿರಿ. ನೀವು ಕೂಡ ಈ ಮೂಢ ರೂಢಿ ಏನು ಈ ಮಾನವ ನಿರ್ಮಿತ ಕಾಲ್ಪನಿಕ ದೈವಗಳಿಗೆ ಮೊದಲು ಧಿಕ್ಕರಿಸಿರಿ. ಆ ನಂತರ ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿತರೆ ಈ ಬ್ರಹ್ಮಾಂಡ ಬಿಟ್ಟು ಈ ಶರೀರವಿಲ್ಲ, ಈ ಶರೀರ ಬಿಟ್ಟು ಬ್ರಹ್ಮಾಂಡವಿಲ್ಲ. ಇದೇ ಬ್ರಹ್ಮಾಂಡದಲ್ಲಿ ಎಲ್ಲ ಗಿಡ ಮರ ಪ್ರಾಣಿ ಪಕ್ಷಿಗಳು ನದಿಗಳು ಸಮುದ್ರಗಳು ಭೂಮಿ ಮೇಲೆ ಬೆಳೀತಕ್ಕಂಥ ಎಲ್ಲ ಧಾನ್ಯಗಳು ಕೂಡ ಒಂದೇ ಚೇತನ ಜ್ಞಾನ ಶಕ್ತಿಲಿಂದ ಬೆಳೀತಾ ಇದೆ ಅಂತ ಹೇಳುತ್ತವೆ ಶರಣರ ವಚನಗಳು. ಆ ಕಾರಣಕ್ಕಾಗಿಯೇ ಬ್ರಹ್ಮಾಂಡದ ಲಾಂಛನ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ಜಗಜ್ಯೋತಿ ಅಣ್ಣ ಬಸವಣ್ಣನವರು ಎಂದು ಹೇಳುತ್ತಾ, ನಾನಂತೂ 26 ವರ್ಷ ಹಿಂದೆ ಅವರೇನು ಈ ಕಳ್ಳರು, ಮಹಾ ಕಳ್ಳರು, ಈ ಮೋಸಗಾರರು, ಈ ವಂಚಕರು, ದೇವರು ದಿಂಡ್ರು ಅಂತ ಹೇಳಿ ಹೇಳಿ ಗುಡಿ ಗುಂಡಾರಗಳನ್ನು ಕಟ್ಟಿ ಜಾತ್ರೆ ಮಾಡೋದ್ರ ಮೂಲಕ ಮುಗ್ಧ ಬಡವರಿಂದ ಸುಲಿಗೆ ಉತ್ಪಾದನೆ ಮಾಡ್ತಕ್ಕಂಥವ್ರಿಗೆ ದುಡ್ಡು ಸುಲಿಗೆ ಮಾಡಿ ನಿಮಗೆಲ್ಲ ದೋಚಿದಾರಲ್ಲ, ಈಗ ನೀವು ಕೂಡ ಅದರಿಂದ ಹೊರಗೆ ಬನ್ನಿ. ಬಂದು ನಮ್ಮಂತೆ ಸ್ವತಂತ್ರ ವಿಚಾರದಿಂದ ಬದುಕಿರಿ ಎಂದು ವಿನಂತಿ ಮಾಡಿಕೊಳ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಈ ಬಸವನಾಡು Anubhava mantapa ಶರಣರ ನಾಡಿನಿಂದ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.